ಶ್ರೀ SADGURUNATHA LEELAMRUTHA ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲ ದೇಶಿಕಂ. ಕಡೂರು ತಾಲೂಕು ಸಖರಾಯ ಪಟ್ಟಣದಲ್ಲಿ ನೆಲೆಸಿದ್ದ ಶ್ರೀ ವೆಂಕಟಾಚಲ ಅವಧೂತ ಗುರುನಾಥರು ಭಕ್ತರ ಪಾಲಿಗೆ ಪ್ರತ್ಯಕ್ಷ ಭಗವಂತನೇ ಆಗಿದ್ದಾರೆ. ಅವರ ಉಪದೇಶಗಳು ಮನನೀಯವೂ ಪಾಲನೀಯವೂ ಸರ್ವಕಾಲಿಕವೂ ಆಗಿದ್ದು ಭಕ್ತರು ಅದನ್ನು ಸ್ಮರಿಸಿ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅವರಿಗೆ ಸಲ್ಲಿಸುವ ನಮ್ಮ ಹೃತ್ಪೂರ್ವಕ ನಮನಗಳು. ಶ್ರೀ ಎಸ್ ದತ್ತಾತ್ರಿಯವರು ಜೇನುನೊಣದಂತೆ ಅನೇಕ ಭಕ್ತರೆಂಬ ಪುಷ್ಪಗಳಿಂದ ಗುರು ಸಂದೇಶವೆಂಬ ಜೇನನ್ನು ಹೀರಿ ತಂದು ನಮ್ಮ ನಿಮ್ಮೆಲ್ಲರಿಗೂ ಈ ಅಮೃತಪಾನ ಮಾಡಿಸುವ ವಿಶೇಷ ಕಾರ್ಯವೆಸಗಿದ್ದಾರೆ. ಜೀವನದಲ್ಲಿ ಬಸವಳಿದು ಬೆಂದಿರುವವರಿಗೆ ಇದರಲ್ಲಿ ಬರುವಂತಹ ಸನ್ನಿವೇಶಗಳೇ ಧೈರ್ಯ ತುಂಬುತ್ತವೆ. ನಾವು ಈಗ ಅಹಂ ಬಿಟ್ಟು ಆತನಲ್ಲಿ ಸಂಪೂರ್ಣ ಶರಣಾಗೋಣ. ಗುರಿ ತೋರಿಸುವವನು ಗುರುವಾದರೂ ನಡೆಯಬೇಕಾದವನು ಶಿಷ್ಯನೇ ಆಗಿರುವ ಕಾರಣ ಅವರು ತೋರಿರುವ ಸನ್ಮಾರ್ಗದಲ್ಲಿ ಮುಂದೆ ನಡೆಯುತ್ತಾ ಗುರಿ ಮುಟ್ಟಲೆತ್ನಿಸೋಣ. ಸತ್ಸಂಗ ಒಂದು. ಗುರುವೇ ನೀನೇ ನನಗೆ ದರ್ಶನ ನೀಡಬೇಕು. ಕೋಮಾರನಹಳ್ಳಿಯ ಆಶ್ರಮದಲ್ಲಿ ಶ್ರೀ ಶ್ರೀ ಶಂಕರ್ಲಿಂಗ ಭಗವಾನರ ಆರಾಧನೆಯು ನಡೆಯುತ್ತಿತ್ತು. ಜಮಖಂಡಿಯಿಂದ ಬಂದ ವಯೋವೃದ್ಧರು, ಜ್ಞಾನವೃದ್ಧರು, ಸಂತರೂ ಆದ ಶ್ರೀ ಭಸ್ಮೆ ಮಹಾರಾಜರು ನಮ್ಮೊಂದಿಗೆ ಅಲ್ಲಿಗೆ ಬಂದಿದ್ದರು. ಜನಜಂಗುಳಿಯಿಂದ ತುಂಬಿದ ಆವರಣದಲ್ಲಿ ಗುರುಹರಿ, ಗುರುಹರ, ಗುರುಬ್ರಹ್ಮರ ಅನುರಣನವಾಗುತ್ತಿತ್ತು. ಭಸ್ಮೆ ಮಹಾರಾಜರು ಬಳಲಿದ್ದರಿಂದ ಅವರಿಗೊಂದು ರೂಮಿನ ವ್ಯವಸ್ಥೆ ಮಾಡಲು ಅವರನ್ನೊಂದೆಡೆ ಕೂರಿಸಿ ನಾನು ವಿಚಾರಿಸಲು ಹೋಗಿದ್ದೆ. ವಾಪಸು ಬರುವಲ್ಲಿ ಶ್ರೀ ಶಂಕರ್ಲಿಂಗರ ಸದ್ಭಕ್ತರೊಬ್ಬರು ಭಸ್ಮೆ ಮಹಾರಾಜರಿಗೆ ಉಚಿತ ವ್ಯವಸ್ಥೆ ಮಾಡಿ ಅವರೊಂದಿಗೆ ಮಾತನಾಡುತ್ತಿದ್ದರು. ನಾನೂ ಸೇರಿಕೊಂಡೆ. ಮಾತು ಗುರುನಾಥರತ್ತ ಹೊರಳಿತು. ಸತ್ಸಂಗವೆಂಬುದು ಇಂತಹ ಗುರುನೆಲೆಯಲ್ಲಿ ತಾನೇ ತಾನಾಗಿ ನಡೆಯುತ್ತದೆಂಬುದಕ್ಕೆ ಇದೇ ಸಾಕ್ಷಿಯೇನು. ಅಪರಿಚಿತರಾದ ಅವರು ಹೀಗೆಂದು ಮುಂದುವರಿಸಿದರು. ಸಖರಾಯ ಪಟ್ಟಣದ ವೆಂಕಟಾಚಲ ಅವಧೂತರ ಬಗ್ಗೆ ನಾನು ಬಹಳ ಕೇಳಿದ್ದೆ. ಅವರ ಬಗ್ಗೆ ಅಪಾರವಾದ ಭಕ್ತಿ ಭಾವ ನನ್ನಲ್ಲಿತ್ತು. ನಮ್ಮ ಶಂಕರ್ಲಿಂಗನೇನು, ಗುರುನಾಥರೇನು, ಎಲ್ಲ ಒಂದೇ ಅಲ್ಲವೇ? ಆದರೆ ನನ್ನಲ್ಲಿ ಅದೇಕೋ ಒಂದು ಭಾವನೆ ಮನಸ್ಸಿನಲ್ಲಿ ಬೇರು ಬಿಟ್ಟಿತ್ತು. ಎಲ್ಲರೂ ಗುರುವನ್ನರಸಿ ಅವರ ಬಳಿ ಹೋಗುತ್ತಾರೆ. ಗುರುವೇ ಅನೇಕ ವರ್ಷಗಳು ಗುರುದರ್ಶನವೀಯಲಿಲ್ಲ. ಆದರೆ ಮನದಲ್ಲಿ ತಳಮಳ, ಗುರುದರ್ಶನದ ತವಕ ಮಾತ್ರ ಜಾಸ್ತಿಯಾಗಿತ್ತು. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು, ಕರ್ಮ ಕಳೆಯಬೇಕಂತೆ. ಒಂದು ಸಾರಿ ಗುರುನಾಥರು ನಮ್ಮ ಊರಿಗೆ ಬಂದರು. ಸನಿಹದ ನಮ್ಮ ನೆಂಟರ ಮನೆಯಲ್ಲೇ ಉಳಿದರು. ಗುರುದರ್ಶನ ಲಭಿಸಿಬಿಟ್ಟಿತು. ಗುರುನಾಥರು ಕೃಪೆ ತೋರಿದರು. ನನ್ನ ಮನದಾಳದ ಕೂಗು ಅವರಿಗೆ ತಲುಪಿದೆ ಎನ್ನುವಲ್ಲಿ ಸನಿಹದಲ್ಲಿದ್ದ ಗುರುವನ್ನು ಕಾಣಲಾಗದ ಸನಿಹದಲ್ಲಿದ್ದ ಗುರುವನ್ನು ಕಾಣಲಾಗದ ಸಂದರ್ಭ ಬಂದೊದಗಿತು. ನಮ್ಮ ಆಪ್ತ ಬಂಧುಗಳ ಮರಣದ ಅಶೌಚ ಬಂದಿತ್ತು. ಹುಟ್ಟು ಸಾವುಗಳು ಯಾರ ಕೈಲಿದೆ? ಅಲ್ಲದೆ ಗುರುಗಳಿರುವ ಮನೆಗೆ ತಿಳಿದೂ ತಿಳಿದು ಮೈಲಿಗೆಯ ನಾನು ಹೋಗುವುದೆಂತು? ಗುರುವಿಗೆ ಸವಾಲೆಸೆದು ತಪ್ಪೆಸಗಿದೆನೇನೋ ಎಂಬ ಭಾವ ಬಂದರೂ ಗುರುದರ್ಶನವಿತ್ತೇ ವಿಯುತ್ತಾನೆಂಬ ಭಾವನೆ ಮನದಲ್ಲಿ ಭದ್ರವಾಗಿತ್ತು. ಅಂದು ಸಂಜೆ ಅವರು ತಮ್ಮ ಊರಿಗೆ ಹೋಗಲಿದ್ದರು. ಮನೆಯ ಹೊರಗಡೆ ನಾನಿದ್ದೆ. ಗುರುನಾಥರ ಮಧುರವಾಣಿ ಕೇಳಿಬರುತ್ತಿತ್ತು. ಎಲ್ಲರಿಗೂ ಆಶೀರ್ವದಿಸಿದ ಅವರು ಇನ್ನೇನು ಹೊರಡಲಿದ್ದಾರೆ. ಇನ್ಯಾರಾದರೂ ಇದೀರೇನಪ್ಪ, ಹೊರಗೆ ಬಂದು ಬಿಡಿ ಎಂದು ಗುರುನಾಥರು ಕೂಗಿದರು. ಚಡಪಡಿಸುತ್ತಿದ್ದ ನಾನು ನಿಲ್ಲಲಾಗದೆ ಒಳನುಗ್ಗಿಬಿಟ್ಟೆ. ಮಾತನಾಡುತ್ತಿದ್ದ ಅವರು ಮೌನವಾದರು. ನಾನೆಲ್ಲಿ ತಲೆಯನ್ನಿಡುತ್ತಿರ್ಪೆನಲ್ಲಿ. ಏ ಏ ಮೈಲಿಗೆ ಗುರುಗಳಿದ್ದಾರೆ, ಒಳಗೆ ಹೋಗಬೇಡ, ಮಡಿ ಮಡಿ. ಅಲ್ಲಿದ್ದ ನನ್ನ ಬಾಂಧವರೆಲ್ಲರೂ ಕೂಗಿದರು. ಗುರುನಾಥರು ಎದ್ದವರೇ, ಯಾವುದು ಮಡಿ, ಮೈಲಿಗೆ ಯಾವುದಕ್ಕೆ, ಈ ದೇಹಕ್ಕೋ ಮನಸ್ಸಿಗೋ ಆತ್ಮಕ್ಕೋ ಎಂದು ಒಗಟಿನಂತೆ ಮಾತನಾಡುತ್ತಾ ನಾನು ನಮಸ್ಕರಿಸಿದಾಗ ಪ್ರೀತಿಯಿಂದ ಎತ್ತಿದರಲ್ಲದೆ ತಲೆ ನೇವರಿಸಿದರು. ಆಕಾಶ ಕೈಗೆಟುಕಿದಂತಾಗಿತ್ತು. ಸದ್ಗುರುನಾಥರ ಅಪಾರ ಕರುಣಾಸಾಗರದಲ್ಲಿ ಮಿಂದೆದ್ದ ನನಗೆ ಮಾತು ಬರದಾಯ್ತು. ಏನು ಬೇಕು ನಿನಗೆ ಎಂದವರು ಕೇಳುತ್ತಿದ್ದರು. ಬೇಕಾದ್ದನ್ನೆಲ್ಲ ನೀಡಿದ ಮೇಲೆ ನನಗಿನ್ನೇನು ಬೇಕಿದೆ? ನಾನೆಲ್ಲಿ ತಲೆಯನ್ನಿಡುತ್ತಿರ್ಪೆನಲ್ಲಿ ಶ್ರೀ ಸದ್ಗುರು ನಿಮ್ಮ ಪಾದಪದ್ಮವಿರಲಿ ಎಂದು ಮನದಲ್ಲಿ ಬೇಡಿಕೊಂಡೆ. ಮತ್ತೆ ಮಾತನಾಡುತ್ತಿದ್ದ ಆ ಗುರುಭಕ್ತರು ಮೌನವಾದರು. ಮುಂದೆ ಕೆಲ ತಿಂಗಳುಗಳ ನಂತರ ನಡೆದ ಘಟನೆ. ಬೈಕಿನಲ್ಲಿ ಹೋಗುತ್ತಿದ್ದ ಆ ವ್ಯಕ್ತಿ ಕಾಂಕ್ರೀಟ್ ರೋಡಿನ ಮೇಲೆ ಆಘಾತವಾಗಿ ಬಿದ್ದರು. ಅಪಘಾತವಾಗಿ ಬಿದ್ದರು. ತಲೆ ಕಾಂಕ್ರೀಟ್ ರೋಡಿಗೆ ಬಡಿಯಿತು. ಅಲ್ಲಿದ್ದವರು ಬಂದು ಎತ್ತಿದರಂತೆ. ತಲೆಗೆ ಪೆಟ್ಟಾಗಿ ಅವರು ಉಳಿಯುವುದು ಅಸಾಧ್ಯವೆಂದು ಅಲ್ಲಿದ್ದವರು ಭಾವಿಸಿದ್ದರಂತೆ. ಮುಂದೆ ನೋಡಿದರೆ ಮೈಕೈ ತರಚಿದ ಗಾಯವಾಗಿತ್ತು. ವಿಚಿತ್ರವಾಗಿ ತಲೆಗೆ ಒಂದಿನಿತೂ ಪೆಟ್ಟಾಗಿರಲಿಲ್ಲ. ಏಕೆಂದರೆ ಅವರು ಬೇಡಿಕೊಂಡಿದ್ದು ಇಷ್ಟೆ: ಗುರುವೇ, ನನಗಿನ್ನೇನೂ ಬೇಡ, ನಾ ತಲೆಯನ್ನಿಡುವ ಜಾಗದಲ್ಲೆಲ್ಲ ನಿನ್ನ ಪುನೀತ ಪಾದಪದ್ಮವಿರಲಿ. ಆ ಕಠಿಣ ಕಾಂಕ್ರೀಟು ರಸ್ತೆಯು ಗುರುಪಾದ ಪದ್ಮವಾಗಿ ತಲೆ ಕಾಯ್ದಿತ್ತು. ಕೇವಲ ಆರ್ತರಾಗಿ ಒಮ್ಮೆ ದರ್ಶನ ಪಡೆದ ಮಾತ್ರದಿಂದಲೇ ಕರುಣಾಳು ಗುರುನಾಥರು ಆ ಭಕ್ತರ ತಲೆ ಕಾಯ್ದಿದ್ದರು. ತಮ್ಮ ಮಾತನ್ನು ಅವರು ನಡೆಸಿಕೊಂಡ ರೀತಿ ಅದ್ಭುತವಾಗಿತ್ತು. ಇದೇ ಅಲ್ಲವೇ ಸದ್ಗುರುನಾಥರ ಲೀಲಾಮೃತ. ಅರ್ಜುನ ವರ್ಷಗಟ್ಟಲೆ ತಪವಾಚರಿಸಿ ಶಿವನನ್ನೊಲಿಸಿ ಪಾಶುಪತಾಸ್ತ್ರವನ್ನು ಪಡೆದರೆ, ಭೀಮ ತನ್ನ ಹುಂಬುತನದ ಭಕ್ತಿಯಿಂದ ಶಿವನನ್ನೇ ಕರೆಸಿ ವರ ಪಡೆದನಂತೆ. ಗುರುನಾಥರ ಬಳಿ ಇಂತಹ ಹಲವು ರೀತಿಯ ಭಕ್ತರ ಸಾಗರವೇ ಇದೆ. ವಿವಿಧ ರೀತಿಯಲ್ಲಿ ಅವರು ಪಡೆದ ಗುರುಕರುಣೆ ನಂಬಲಸಾಧ್ಯವಾದರೂ ನಿತ್ಯ ಸತ್ಯ. ಭಾವನೆ ಇದ್ದರೆ ಭವತಾರಣ ಸಾಧ್ಯ. ಆದಿಯೂ ಅಂತ್ಯವೂ ಇಲ್ಲದ ಗುರುನಾಥರು ತಮ್ಮ ಇಹಲೀಲೆಯನ್ನು ಮುಗಿಸಿದ ನಂತರ ತಮ್ಮ ಭಕ್ತರಿಗೆ ಎಲ್ಲೆಲ್ಲೋ ಯಾವ ಯಾವುದೋ ರೀತಿಯಲ್ಲಿ ದರ್ಶನವಿತ್ತ ಪ್ರಸಂಗಗಳಿವೆ. ಸರಳಾತಿ ಸರಳ ಸದ್ಗುರುನಾಥರು. ಚಿಕ್ಕಮಗಳೂರಿನ ಶೃಂಗೇರಿ ಶಾರದಾ ಮಠದ ಮುಂದೆ ಒಂದು ಸಣ್ಣ ಜಾಗ. ಬಸವನಹಳ್ಳಿಯ ಆ ರಸ್ತೆಯಲ್ಲಿ ಅನೇಕ ಜನ ತಮ್ಮ ತಮ್ಮ ವಿಚಾರಲಹರಿಗಳನ್ನು ಹೊತ್ತು ಅತ್ತಿತ್ತ ಓಡಾಡುತ್ತಿದ್ದರು. ಗುರುಗಳು ಸನ್ನೆ ಮಾಡಿದರೆ ಸಾಕು, ಕಾರುಗಳ ದಂಡು ತಂದು ನಿಲ್ಲಿಸುವ ಭಕ್ತರಿದ್ದರು. ಆ ಸಂಜೆಯ ಸಮಯದಲ್ಲಿ ಗುರುನಾಥರೊಬ್ಬರೇ ಏಕಾಂಗಿಯಾಗಿ ಕುಳಿತಿದ್ದಾರೆ. ಅವರೇನು ಶಾರದೆ ಶಂಕರರನ್ನು ಬೇಡುತ್ತಿದ್ದಾರಾ? ಬೇಡಲಿಕ್ಕೆ ಗುರುವಿಗೇತರ ಕೊರತೆ? ಹೌದು, ಗುರುವಿಗೆ ಕೊರತೆಯಿಲ್ಲ. ಗುರು ಬಂಧುಗಳಿಗೆ ಬೇಕು ಬೇಕು ಎಂತಲ್ಲವೇ ಬರುವುದು. ಏನು ಬೇಡವೆಂದರೂ ನಿನ್ನ ಕರುಣೆ ರಕ್ಷೆ ಸದಾ ನನ್ನ ಮೇಲಿರಲೆಂದು ಬೇಡುವವರಿದ್ದಾರೆ. ಆದರೆ ಮೌನವಾಗಿದ್ದ ಗುರುಗಳ ದೃಷ್ಟಿ ಶಂಕರ ಮಠದ ಮುಂದೆ ಕುಳಿತು ಭಿಕ್ಷೆ ಬೇಡುತ್ತಿದ್ದ ದೀನರ ಮೇಲಿತ್ತು. ಸಂಜೆಯ ಚಳಿ ಪ್ರಾರಂಭವಾಗಿತ್ತು. ಗುರುವಿಗೆ ಚಳಿ ಆಗುತ್ತಿತ್ತೋ ಬಿಡುತ್ತಿತ್ತೋ. ಆ ಬೇಡಲು ಕುಳಿತಿದ್ದ ವೃದ್ಧರ ಹತಾಶೆ, ನೋವು, ಚಳಿ, ಸಂಕಟಗಳಂತೂ ಗುರುನಾಥರು ಸ್ವಯಂ ಅನುಭವಿಸಿದಂತೆ ಕಾಣುತ್ತಿತ್ತು. ಇನ್ನಿತರರಲ್ಲಿ ಕೆಲವರು ಗುರುನಾಥರಲ್ಲವೇ ಎಂದು ನಮಿಸಿ ಮುಂದೆ ಸಾಗಿದ್ದರು. ಮತ್ತೆ ಕೆಲವರಿಗೆ ಇವರಾರೆಂಬ ಪರಿಚಯವೂ ಆಗಿರಲಿಕ್ಕಿಲ್ಲ. ಹತ್ತರಲ್ಲಿ ಹನ್ನೊಂದನೆಯವರೆಂದು ಅನೇಕರು ನೋಡಿಯೋ ನೋಡದೆಯೋ ಸಾಗಿದ್ದರು. ಗುರುನಾಥರು ಪ್ರೀತಿಸುವ ಸರಳ ಸೌಜನ್ಯದ ಚಿಕ್ಕಮಗಳೂರಿನ ವ್ಯಕ್ತಿಯೊಬ್ಬರು ಗುರುನಾಥರನ್ನು ಕಾಣುತ್ತಲೇ ನಿಧಿ ಸಿಕ್ಕವರಂತೆ ಬಂದು ನಮಸ್ಕರಿಸಿದರು. ಇಷ್ಟರಲ್ಲಾಗಲೇ ಅನೇಕರು ನಮಸ್ಕರಿಸಿದರೂ ಯಾರಿಗೂ ನಿಲ್ಲಲು ಹೇಳಿರಲಿಲ್ಲ. ಆ ಗುರುಬಂಧುವಿಗೆ ಪಕ್ಕದಲ್ಲಿ ನಿಲ್ಲಲು ಹೇಳಿ, ನೋಡಯ್ಯ, ಇವರಿಗೆಲ್ಲ ಒಂದೊಂದು ಬೆಡ್ಶೀಟು, ಒಂದು ನೂರು ರೂಪಾಯಿ ಕೊಡಬೇಕಲ್ಲ ಎಂದರು. ಕೂಡಲೇ ಅದು ಹೇಗೋ ವ್ಯವಸ್ಥೆಯಾಯಿತು. ಎಲ್ಲ ಭಿಕ್ಷುಕರಿಗೂ ನೂರರ ಒಂದು ನೋಟು, ಚಳಿಯನ್ನು ದೂರ ಮಾಡಲು ಬಟ್ಟೆಗಳು ನೀಡಿದಾಗ ಗುರುನಾಥರ ಮುಖದಲ್ಲಿ ಸಂತಸ ಎದ್ದು ಕಾಣುತ್ತಿತ್ತು. ಗುರುವಿನಿಂದ ವಸ್ತ್ರ ಪಡೆದ ಆ ಭಿಕ್ಷುಕರು ಅಷ್ಟೇ ಸಂತಸ ಪಟ್ಟಿರಬಹುದು. ಗುರುಮಹಿಮೆಯೇ ಹೀಗಲ್ಲವೇ? ಒಂದೆಡೆ ಶ್ರೀಪಾದ ಶ್ರೀವಲ್ಲಭರ ಚರಿತ್ರೆಯಲ್ಲಿ ಒಂದೆಡೆ ಶ್ರೀಪಾದ ಶ್ರೀವಲ್ಲಭರ ಚರಿತೆಯಲ್ಲಿ ನನ್ನ ಮನಸ್ಸಿಗೆ ಬರುತ್ತಲೇ ಎಲ್ಲ ಕೆಲಸಗಳು ತನ್ನಿಂತಾನೇ ಆಗಿಬಿಡುತ್ತವೆ. ನಾನ್ಯಾವ ಸಂಕಲ್ಪವನ್ನೂ ಮಾಡಿ ಕಾರ್ಯಗತಗೊಳಿಸಬೇಕಿಲ್ಲ ಎಂದು ಶ್ರೀಪಾದವಲ್ಲಭರೆನ್ನುತ್ತಾರೆ. ದತ್ತಾತ್ರೇಯರ ಪ್ರತಿರೂಪರಾದ ಸ್ವಯಂ ಅವರೇ ಆದ ಗುರುನಾಥರು ಎಲ್ಲಿದ್ದರೂ ಅವರ ಮನದಲ್ಲಿ ಮೂಡಿದ ಭಾವನೆಗಳನ್ನು ಕಾರ್ಯಗತಗೊಳಿಸಿ ತಾವಾರೆಂಬುದನ್ನು ಸೂಚ್ಯವಾಗಿ ಅನೇಕ ಸಂದರ್ಭಗಳಲ್ಲಿ ತೋರಿಸಿದ್ದಾರೆ. ಚರ್ಮ ಚಕ್ಷುಗಳಿಗಿದರ ಅರ್ಥವಾದಲ್ಲಿ ನಮ್ಮ ಜೀವನ ಸಾರ್ಥಕ. ಗುರುನುಡಿ ಶಿಲಾಶಾಸನದಂತೆ. ಗುರುನಾಥರ ಬಾಯಿಯಿಂದ ಭೂತ ಭವಿಷ್ಯತ್ ವರ್ತಮಾನಗಳು ಕರಾರುವಕ್ಕಾಗಿ ಬರುತ್ತಿತ್ತು. ಕೆಲವೊಮ್ಮೆ ಅವರಾಡಿದ ಮಾತುಗಳು ಎಲ್ಲ ಆಗಿ ಹೋಗಿದೆ, ಇದೇನೀಗ ಇವರು ಹೀಗೆ ಹೇಳುತ್ತಾರಲ್ಲ ಎಂದು ಯೋಚಿಸಿದರೂ ಗುರುನುಡಿಯೇ ಸತ್ಯವಾಗಿ ಬಿಡುತ್ತಿತ್ತು. ಅವರಾಡಿದ ಮಾತು ಕಲ್ಲಿನಲ್ಲಿ ಕೆತ್ತಿದ ಶಾಸನದಂತೆ ಅಳಿಸಲಾರದ್ದು. ಶಿವಮೊಗ್ಗದ ಒಬ್ಬ ಭಕ್ತರು ಚಿಕ್ಕಮಗಳೂರಿನಲ್ಲಿ ನೆಲೆಸಿದ್ದರು. ಅನೇಕ ವರ್ಷ ಬಾಡಿಗೆ ಮನೆಯಲ್ಲಿದ್ದರು. ಆ ಬಾಡಿಗೆ ಮನೆಯ ಒಡೆಯರು ಒಂದೆರಡು ದಿನದ ಹಿಂದೆ ಬಂದು, ನೋಡಿ, ನಿಮಗೆ ಈ ಮನೆಯನ್ನು ಮಾರಿಬಿಡುತ್ತೇನೆ, ಇಷ್ಟು ಹಣ ನೀಡಿ ನೀವೇ ತೆಗೆದುಕೊಂಡು ಬಿಡಿ ಎಂದಿದ್ದರಂತೆ. ಇದಾದ ಎರಡು ದಿನದಲ್ಲೇ ಅಚಾನಕ್ಕಾಗಿ ಗುರುನಾಥರು ಇವರಿರುವ ಬೀದಿಯ ಪಕ್ಕದ ಬೀದಿಗೆ ಬಂದಿದ್ದರು. ಗುರುನಾಥರ ದರ್ಶನವೂ ಆಯ್ತು. ಎಲ್ಲವನ್ನೂ ಗುರುವಿಗೆ ಅರಿಕೆ ಮಾಡಿಕೊಳ್ಳ ಅವರು ಸಂತಸದಿಂದ, ಗುರುಗಳೇ, ಮನೆ ನಮಗೇ ಮಾರುತ್ತಾರೆಂಬ ವಿಚಾರ ತಿಳಿಸಿದರು. ಗುರುನಾಥರು ನಗುತ್ತಾ, ಇಲ್ಲ ಇಲ್ಲ, ಈಗ ನಿನಗವರು ಮಾರಲ್ಲ, ಇದೀಗ ನೀನು ಪಡೆಯುವುದು ಅಸಾಧ್ಯ, ಸದ್ಯಕ್ಕಾಗದು ಎಂದು ಬಿಟ್ಟರು. ಮನೆಯೊಡೆಯರೇ ಹೇಳಿದ್ದಾರಲ್ಲ ಎಂದವರ ಮನ ತರ್ಕಿಸುತ್ತಿತ್ತು. ಕೆಲವೇ ದಿನಗಳಲ್ಲಿ ಇವರ ಬಳಿ ಬಂದ ಮಾಲೀಕರು, ನಾವೀಗ ಮನೆಯನ್ನು ಮಾರುತ್ತಿಲ್ಲ ಎಂದಾಗ ಗುರುಮಾತಿನ ಸತ್ಯದ ಅರಿವಾಗಿತ್ತು. ಸತ್ಯ ಕಹಿಯಲ್ಲವೇ? ಮನಸ್ಸಿಗೊಂದಿನಿತು ನೋವು ಆಗಿರಬಹುದು. ಆದರೆ ಗುರುನಾಥರನ್ನು ನಂಬಿದ ಅವರು ಅಂತಹ ತಲೆ ಕೆಡಿಸಿಕೊಳ್ಳಲಿಲ್ಲ. ಗುರುಕೃಪೆಯಾದಾಗ ಎಲ್ಲ ಆಗುತ್ತದೆಂದು ಸುಮ್ಮನಿದ್ದರು. ಇದಾದ ಕೆಲವು ವರ್ಷಗಳಲ್ಲಿ ಒಂದು ದಿನ ಎದುರಾದ ಗುರುನಾಥರು, ಅದೇ ಮನೆಯವನು ನಿನಗೆ ಮನೆ ಕೊಡುತ್ತಾನೆ, ಕೊಂಡು ಬಿಡಿ, ಒಳ್ಳೆಯದಾಗುತ್ತೆ ನಿಮಗೆ ಎಂದರು. ಬೇಡದ ವರವೀವ ಕರುಣಾಮಯಿ ಗುರುನಾಥರ ಮಾತಿನಂತೆ ಮನೆಯ ಮಾಲೀಕರು ಬಂದು, ಮನೆಯನ್ನು ನಿಮಗೇ ಕೊಡುತ್ತೇವೆ, ಹತ್ತು ಲಕ್ಷಗಳಾಗುತ್ತೆ, ಅಡ್ವಾನ್ಸ್ ಕೊಡಲು ರೆಡಿ ಮಾಡಿಕೊಳ್ಳಿ ಎನ್ನಬೇಕೇ? ಒಂದೇ ಸಾರಿ ಇಷ್ಟೊಂದು ಹಣವೆಂದರೆ ಹೇಗೆ ಎಂದು ಹೌಹಾರಿದ ಅವರು, ಗುರುನಾಥರಿಲ್ಲವೇ, ಏನೋ ಒಂದು ದಾರಿ ತೋರಿಸುತ್ತಾರೆ, ಅವರಿರುವಾಗ ನಾವೇಕೆ ಚಿಂತಿಸಬೇಕೆಂದು ಭಾವಿಸಿ ನಮ್ರ ಪ್ರಯತ್ನ ಮಾಡಿದರು. ಮನೆ ಈಗ ಅವರದಾಗಿದೆ. ಹೀಗೆ ಗುರುನಾಥರನ್ನು ನಂಬಿದವರಿಗೆ ಏನೆಲ್ಲ ಅಸಾಧ್ಯಗಳೂ ಸಾಧ್ಯವಾಗಿದೆ. ತನ್ನ ಬಂಧುಗಳಿಗೆ ಯಾರಿಗೆ ಯಾವಾಗ ಏನು ಎಷ್ಟು ಕೊಡಬೇಕೆಂದು ಅರಿತ ಗುರುನಾಥರಿಗೆ ನಾವೇನು ನೀಡಲು ಸಾಧ್ಯ? ಶುದ್ಧ ಮನಸ್ಸಿನ ಭಕ್ತಿಯಲ್ಲದೆ ಬೇರೇನೂ ಇಲ್ಲ.
ಇಂದೂ ಸಹ ತುಂಬಾ ಆನಂದದಿಂದ ಜೀವನ ಸಾಗಿಸುವ ಅವರು ಅವರಿಲ್ಲದೇನಿಲ್ಲ, ಅವರೇ ನಮ್ಮ ಉಸಿರೆಲ್ಲ ಎನ್ನುತ್ತಾರೆ ಅನುನಯ ವಿನಯದಿಂದ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.